ಪ್ಪ ನಾನು ನಮ್ಮ ಸೀನಿಯರ್ ವರ್ಕಿಂಗ್ ಕಮಿಟಿ ಮೆಂಬರ್ ಅಂಬಿಕಾ ಅವರ ಮನೆಯವರು ತೀರ್ಕೊಂಡಿದ್ರು ನಾ ಜೈಲಿದ್ದಾಗ ಸೋನಿಯಾ ಗಾಂಧಿ ಜೊತೆ ಬಂದು ನನ್ನನ್ನು ಭೇಟಿ ಮಾಡಿದರು ನನಗೂ ಅವ್ರಿಗೂ ಬಹಳ ಆತ್ಮೀಯತೆ ನಮ್ಮ ಪಕ್ಷದ ಲೀಡ್ರು ಕೃಷ್ಣ ಅವರು ಇಲ್ಲಿದ್ದಾಗ ಎ ಸೆಷನ್ ಮಾಡಿದಾಗ ಅವರೇ ನಮ್ಮ ಜನರಲ್ ಸೆಕ್ರೆಟ್ರಿ ಒಳ್ಳೆ ತಮ್ಮ ಥರ ಬಹಳ ಪ್ರೋತ್ಸಾಹ ಮಾಡ್ತಾ ಇದ್ರು ಸೊ ಅದಕ್ಕೆ ನಾನು ಕಂಡೋಲೆನ್ಸ್ ಕೊಡಬೇಕು ಅಂತ ಪ್ರೈವೇಟ್ ವಿಸಿಟ್ ಅಂತ ಹೋಗಿದೆ ಅಫಿಷಿಯಲ್ ಆಗೇನು ಹೋಗಿ ಭೇಟಿ ಮಾಡಿ ಅವ್ರಿಗೆ ಕಂಡೋಲೆನ್ಸ್ ಹೇಳ್ಬಿಟ್ಟು ಬರ್ತಾ ಇದೀನಿ ಅಷ್ಟು ಬಿಟ್ಟು ಬೇರೆ ಏನಿಲ್ಲ ಹೈಕಮಾಂಡ್ ನ ಭೇಟಿ ಆಗ್ಲಿಕ್ಕೆ ಹೋಗಿದ್ದೀರಂತ ಒಂದು ಚರ್ಚೆ ಚರ್ಚೆ ಏನು ಬೇಕಾದ್ರೂ ನೀವು ಮಾಡ್ಕೊಳ್ಳಿ ಜನ ಮಾಡ್ಕೊಳ್ಳಿ ಯಾರು ಬೇಕಾದ್ರೂ ಮಾಡಿ ನಾನು ಹೋಗಿದ್ದ ಕೆಲಸ ಅಷ್ಟು ಮಾತ್ರ ಹೇಳ್ತೀನಿ ಹೆಚ್ಚಾಗ್ತಿದೆ ಈ ನಿಟ್ಟಿನಲ್ಲಿ ಒಕ್ಕಲ್ ಕೆಲಸ ಎಲ್ಲ ಒಂದ್ ಕಡೆ ಕೈ ತಪ್ಪ ಸರ್ ಮಂಗಳೂರಲ್ಲಿ ಸಿ ಎಂ ಮಾತಾಡಿದ್ದಾರೆ ಸರ್ ಹೈಕಮಾಂಡ್ ಒಪ್ಪಿದ್ರೆ ನಾನೇ ಪೂರ್ಣಾವಧಿ ಸಿ ಎಂ ಆಗಿರ್ತೀನಿ ಇಲ್ಲ ಅಂತ ಹೇಳಿದಾರೆ ಸರ್ ಸಿಎಂ ಎಂ ಹೇಳದ ಮೇಲೆ ಇನ್ನೇನಿದೆ ಅವ್ರ ಹೆಂಗ್ ಹೇಳ್ತಾರ ಹಂಗೆಲ್ಲ ನಾವೆಲ್ಲ ನಡ್ಕೋತೀವಿ ಸರ್ ಒಕ್ಕಲ್ ಕೆಲಸ ಕೈ ತಪ್ಪ ನಾನು ನಮ್ಮ ಸೀನಿಯರ್ ವರ್ಕಿಂಗ್ ಕಮಿಟಿ ಮೆಂಬರ್ ಅಂಬಿಕಾ ಸೋನಿ ಅವರ ಮನೆಯವರು ತೀರ್ಕೊಂಡಿದ್ರು ನಾ ಜೈಲಿದ್ದಾಗ ಸೋನಿಯಾ ಗಾಂಧಿ ಜೊತೆ ಬಂದು ನನ್ನನ್ನು ಭೇಟಿ ಮಾಡಿದರು ನನಗೂ ಅವ್ರಿಗೂ ಬಹಳ ಆತ್ಮೀಯತೆ ನಮ್ಮ ಪಕ್ಷದ ಲೀಡ್ರು ಕೃಷ್ಣ ಅವರು ಇಲ್ಲಿದ್ದಾಗ ಎ ಸಿ ಸೆಷನ್ ಮಾಡಿದಾಗ ಅವರೇ ನಮ್ಮ ಜನರಲ್ ಸೆಕ್ರೆಟ್ರಿ ಒಳ್ಳೆಯ ತಮ್ಮ ಥರ ಭಾಳ ಪ್ರೋತ್ಸಾಹ ಮಾಡ್ತಾಯಿದ್ರು ಸೊ ಅದಕ್ಕೆ ನಾನು ಕಂಟ್ರೋಲೆನ್ಸ್ ಕೊಡಬೇಕು ಅಂತ ಪ್ರೈವೇಟ್ ವಿಸಿಟ್ ಅಂತ ಹೋಗಿದೆ ಅಫಿಷಿಯಲಾಗಿ ಏನು ಕೆಲಸ ಇಲ್ಲ ಹೋಗಿ ಭೇಟಿ ಮಾಡಿ ಅವ್ರಿಗೆ ಕಂಟ್ರೋಲೆನ್ಸ್ ಹೇಳ್ಬಿಟ್ಟು ಬರ್ತಾ ಇದ್ದೀನಿ ಅಷ್ಟು ಬಿಟ್ಟು ಬೇರೆ ಏನಿಲ್ಲ ಹೈಕಮಾಂಡ್ನ ಭೇಟಿ ಆಗಲಿಕ್ಕೆ ಅಂತ ಒಂದು ಚರ್ಚೆ ಆಗ್ತದೆ ಚರ್ಚೆ ಏನು ಬೇಕಾದ್ರೂ ನೀವು ಮಾಡ್ಕೊಳ್ಳಿ ಜನ ಮಾಡ್ಕೊಳ್ಳಿ ಯಾರು ಬೇಕಾದ್ರೂ ಮಾಡಬೇಕು ಕೆಲಸ ಅಷ್ಟು ಮಾತ್ರ ಹೇಳ್ತೇನೆ ಈ ನಿಟ್ಟಿನಲ್ಲಿ ಒಕ್ಕಲಕ ಸಿಎಂ ಮಾತಾಡಿದ್ದಾರೆ ಸರ್ ಹೈಕಮಾಂಡ್ ಒಪ್ಪಿದ್ರೆ ನಾನೇ ಪೂರ್ಣಾವಧಿ ಸಿಎಂ ಆಗಿರ್ತೀನಿ ಇಲ್ಲೇ ಹೋದ್ರ ಇಲ್ಲ ಅಂತ ಹೇಳಿದ್ದಾರೆ ಸರ್ ಸಿಎಂ ಮೇಲೆ ಇನ್ನೇನಿದೆ ಅವ್ರ ಹೆಂಗ್ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ಸರ್ ಒಕ್ಕಲಕ ಸಿಎಂ ಕೈ ಸರ್